ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಬಳ್ಳಿಯನ್ನು ಎತ್ತಿ ನೋಡಿದರಲ್ಲಿ ಲಿಂಗಮಯವಾದ ಗೊಂಚಲಾಗಿರಲು ಗೊಂಚಲನ್ನು ಒತ್ತತ್ತಿ ವಸಕಿದೊಡೆ ಭಕ್ತಿ ಎಂಬ ಪ್ರಸಾದವಯ್ಯ. ಬಾಯೆಂಬಲ್ಲಿ ಭವಸಾಗರವೇ ಹರಿದು ಬಾಯೆಂಬಲ್ಲಿ ಸರ್ವಜ್ಞಾನಿಯಾಗಿ ವಾ ಎಂದು ವಚಿಸಿದೊಡೆ ವಚನ ಚೈತನ್ಯ ಸ್ವರೂಪನಾದಂತಹ ಜಗದ್ಗುರು ಬಸವೇಶ್ವರನಡಿದಾವರೆಗಳಲ್ಲಿ ವಂದಿಸುತ್ತಾ ಎಲ್ಲರೇ ಮಂಡೆ ಮಾಸಿದರೆ ಮಜ್ಜನವ ಮಾಡಬಹುದು, ವಸ್ತ್ರವ ಮಾಸಿದರೆ ಮಡಿವಾಳರಿಗಾಕಬಹುದು, ಅನ್ನಿ ಮನವೇ ಮಾಸಿದರೆ ಯಾರಿಗಾಕುವುದಯ್ಯ ಕೂಡಲ ಸಂಗಮ ದೇವ. ಎಲ್ಲರೇ ಒಬ್ಬರೆನ್ನುವ ಕೂಗಿಗೆ ಅನ್ನವಿದ್ದರೆ ಪ್ರಾಣ, ಪ್ರಾಣವಿದ್ದರೆ ಪರಾಕ್ರಮ. ತಾಯಿ ಜಗನ್ಮಾತೆ ಅನ್ನಪೂರ್ಣೇಶ್ವರಿ ಸರ್ವೇಶ್ವರಿ ಜಗದೊಡತಿ ಜಗನ್ಮಾತೃಕೆ ಎಲ್ಲರೇ ನಾನು ಅವತಾರವನ್ನ ತಾಳಿ ಅನ್ನಪೂರ್ಣೇಶ್ವರಿಯಾಗಿ ನೆಲೆಸಿದ್ದಾಳೆ. ಅಂತಹ ಅನ್ನಪೂರ್ಣೇಶ್ವರಿಯು ಸರ್ವ ಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ಶಂಖ ಚಕ್ರ ಗದಾಹಸ್ತೆ ಶ್ರೀಪೀಠ ಸುರಪೂಜಿತೆ ಸರ್ವೇಶ್ವರಿ ಜಗದೊಡತಿ ಜಗನ್ಮಾತೃಕೆ ಆದಿಶಕ್ತಿ ಪರಾಶಕ್ತಿಯನ್ನ ಒಮ್ಮೆ ಮನಸಾರೆ ಸ್ಮರಿಸೋಣ. ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಏಷಿತಿ ಕಂಠ ಕುಟುಂಬಿಣಿ ಭೂರಿ ಕುಟುಂಬಿಣಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯ ಕಪರ್ದಿನಿ ಶೈಲಸುತೆ ಪುರವರ ವರ್ಷಿಣಿ ದುರ್ಧರ ದರ್ಶಿನಿ ದುರ್ಮುಖ ಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಗಿಲ್ಮಿಷ ಘೋಷಿಣಿ ಗೋಚರತೆ. ಆದಿಶಕ್ತಿ ಸರ್ವೇಶ್ವರಿ ಜಗನ್ಮಾತೆ ಲೋಕಮಾತೆಯಾಗಿ ಎಲ್ಲರೇ ಸ್ವಯಂ ಬುದ್ಧಿ ಸುಖಂ ಚೈವ ಸ್ವಯಂ ಬುದ್ಧಿ ಸುಖಂ ಚೈವ ಗುರುಬುದ್ಧಿ ವಿಶೇಷಾಯ ಪರಬುದ್ಧಿ ವಿನಾಶಾಯ ಶ್ರೀಬುದ್ಧಿ ಪ್ರಳಯಾಂತಕ ಅಂತಹ ಜಗದೀಶ್ವರಿ ಸರ್ವೇಶ್ವರಿಯು ಸೃಷ್ಟಿ ಸ್ಥಿತಿ ಲಯಗಳನ್ನು ಉದ್ಭವಿಸಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಸೃಷ್ಟಿಗೈದು ಯಾವ ಪಾರ್ವತಿ ಲಕ್ಷ್ಮೀ ಸರಸ್ವತಿಯಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ವಿವಾಹಂಗೈದಂತಹ ಜಗದೀಶ್ವರಿ ಸರ್ವೇಶ್ವರಿಯು ನವದುರ್ಗಿಯಾಗಿ, ಸಪ್ತ ಮಾತೃಕೆಯಾಗಿ, ಅಂದರೆ ಲೋಕ ಮಾತೆಯಾಗಿ ನಡೆಸಿದ್ದಾಳೆ. ಅರಿಶಿನ ಕುಂಕುಮ ಚಂದನ ಶೋಭಿತೆ ಸುಮಂಗಲೆಯರ ಆರಾಧ್ಯ ದೇವತೆ, ಸಾವಿರ ಒಕ್ಕಲ ಒಡತಿ ಅಮ್ಮ ಎಂದಾಕ್ಷಣ ಮಕ್ಕಳ ಕಷ್ಟವನ್ನು ಪರೆಯುವಂತಹ ಆ ಸರ್ವೇಶ್ವರಿ ಜಗದೊಡತಿ ಜಗನ್ಮಾತೆಯನ್ನು ಮನಸಾರ ಸ್ಮರಿಸುತ್ತಾ ವಾದ್ಯ ವೈಭವದಲ್ಲಿ ಅಂದರೆ.